ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ.
ಜಿಂದಾಬಾದ್, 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 ಜಿಂದಾಬಾದ್.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಭಾರತ ರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ವಿಶ್ವ ಮಾನವ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಭಾರತೀಯ ಸಂವಿಧಾನಕ್ಕೆ, ಭಾರತೀಯ ಸಂವಿಧಾನಕ್ಕೆ, ಭಾರತೀಯ ಸಂವಿಧಾನಕ್ಕೆ. ಜೈ ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ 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 ಭೀಮ್, ಜೈ ಭೀಮ್, ಜೈ ಭೀಮ್.
ಭಾರತವನ್ನು ಸಾರ್ವಭೌಮ, ಸಮಾಜವಾದಿ, ಧರ್ಮ ನಿರಪೇಕ್ಷ, ಪ್ರಜಾತಾತ್ಮಕ ಗಣರಾಜ್ಯವನ್ನಾಗಿ ರೂಪಿಸುವುದಕ್ಕಾಗಿ ಭಾರತದ ಎಲ್ಲ ಪ್ರಜೆಗಳಿಗೆ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯವನ್ನು ವಿಚಾರ, ಅಭಿವ್ಯಕ್ತಿ, ನಂಬಿಕೆ, ಧರ್ಮ ಮತ್ತು ಉಪಾಸನೆಯ ಸ್ವಾತಂತ್ರ್ಯವನ್ನು ಸ್ಥಾನಮಾನ ಮತ್ತು ಅವಕಾಶಗಳ ಸಮಾನತೆಯನ್ನು ದೊರೆಯುವಂತೆ ಮಾಡುವುದಕ್ಕಾಗಿ ವ್ಯಕ್ತಿ ಗೌರವ, ದೇಶದ ಏಕತೆ ಮತ್ತು ಸಮಗ್ರತೆಗಾಗಿ
ಭಾರತವನ್ನು ಸಾರ್ವಭೌಮ, ಸಮಾಜವಾದಿ, ಧರ್ಮ ನಿರಪೇಕ್ಷ, ಪ್ರಜಾಸತ್ತಾತ್ಮಕ ಗಣರಾಜ್ಯವನ್ನಾಗಿ ರೂಪಿಸುವುದಕ್ಕಾಗಿ ಭಾರತದ ಎಲ್ಲ ಪ್ರಜೆಗಳಿಗೆ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯವನ್ನು ವಿಚಾರ, ಅಭಿವ್ಯಕ್ತಿ, ನಂಬಿಕೆ, ಧರ್ಮ ಮತ್ತು ಉಪಾಸನೆಯ ಸ್ವಾತಂತ್ರ್ಯವನ್ನು ಸ್ಥಾನಮಾನ ಮತ್ತು ಅವಕಾಶಗಳ ಸಮಾನತೆಯನ್ನು ದೊರೆಯುವಂತೆ ಮಾಡುವುದಕ್ಕಾಗಿ ವ್ಯಕ್ತಿ ಗೌರವ, ದೇಶದ ಏಕತೆ ಮತ್ತು ಸಮಗ್ರತೆಗಾಗಿ ಎಲ್ಲರಲ್ಲಿ
ಎಲ್ಲರಲ್ಲಿ ಭ್ರಾತೃತ್ವ ಭಾವನೆಯನ್ನು
ಭ್ರಾತೃತ್ವ ಭಾವನೆಯನ್ನು ಮೂಡಿಸುವುದಕ್ಕೆ ದೃಢ ಸಂಕಲ್ಪ ಮಾಡಿ
ಮೂಡಿಸುವುದಕ್ಕೆ ದೃಢ ಸಂಕಲ್ಪ ಮಾಡಿ ನಮ್ಮ ಸಂವಿಧಾನ ಸಭೆಯಲ್ಲಿ
ನಮ್ಮ ಸಂವಿಧಾನ ಸಭೆಯಲ್ಲಿ
1949ನೇ
1949ನೇ ಇಸ್ವಿ ನವೆಂಬರ್ ತಿಂಗಳ
ಇಸ್ವಿ ನವೆಂಬರ್ ತಿಂಗಳ 26ನೇ ದಿನದಂದು
26ನೇ ದಿನದಂದು ಈ ಸಂವಿಧಾನವನ್ನು ನಮಗೆ ನಾವೇ ಅರ್ಪಿಸಿಕೊಂಡು ಅಂಗೀಕರಿಸಿ ಶಾಸನವಾಗಿ ವಿಧಿಸಿಕೊಂಡಿದ್ದೇವೆ.
ಈ ಸಂವಿಧಾನವನ್ನು ನಮಗೆ ನಾವೇ ಅರ್ಪಿಸಿಕೊಂಡು ಅಂಗೀಕರಿಸಿ ಶಾಸನವಾಗಿ ವಿಧಿಸಿಕೊಂಡಿದ್ದೇವೆ. ಜೈ ಬಲೋ ಭಾರತ್ ಮಾತಾ ಕಿ.
ಬಂದರು ಯಾರು ಹೋದರು ಕತ್ತಲಳಿಯಲಿಲ್ಲ.
ಯಾರು ಬಂದರು ಯಾರು ಹೋದರು ಕತ್ತಲಳಿಯಲಿಲ್ಲ.
ಅಸ್ಥಿ ಪಂಜರದ ಜೋಪಡಿಯೊಳಗೆ ದೀಪ ಹಚ್ಚಲಿಲ್ಲ.
ಅಸ್ಥಿ ಪಂಜರದ ಜೋಪಡಿಯೊಳಗೆ ದೀಪ ಹಚ್ಚಲಿಲ್ಲ.
దోపిడి పాలైపోయింది. ఇంకెట్లా బతకాలమ్మా, దేశమా దొంగల పాలైపోయింది, మన దేశమా దోపిడి పాలైపోయింది. ఇంకె
ಸುಟ್ಟರೆ ಬೂದಿಯಾಗೋ ಗ್ರಂಥವಲ್ಲ ಸಂವಿಧಾನ.
ಸುಟ್ಟರೆ ಬೂದಿಯಾಗೋ ಗ್ರಂಥವಲ್ಲ ಸಂವಿಧಾನ. ಸುಡುವ ನಿಮ್ಮ ಕ್ರೂರ ಮನಸ ಬೆಳಗಿಸುವುದೇ ಸಂವಿಧಾನ.
ಸುಡುವ ನಿಮ್ಮ ಕ್ರೂರ ಮನಸ ಬೆಳಗಿಸುವುದೇ ಸಂವಿಧಾನ.
ಭಾರತೀಯ ಸಂಸ್ಕೃತದಲ್ಲಿ ಹೆಣ್ಣಿಗೊಂದು ಪೂಜನೀಯ ಸ್ಥಾನ. ಭಾರತೀಯ ಸಂಸ್ಕೃತಿಯಲ್ಲಿ ಹೆಣ್ಣಿಗೊಂದು ಪೂಜನೀಯ ಸ್ಥಾನ. ಮನುವಾದಿ ಸಂಸ್ಕೃತಿ ಕತ್ತಲಲ್ಲಿ ಬಂಧಿಸಿತು ಅವಳನ್ನ. ಮನುವಾದಿ ಸಂಸ್ಕೃತಿ ಕತ್ತಲಲ್ಲಿ ಬಂಧಿಸಿತು ಅವಳನ್ನ. ಶತಮಾನಗಳಿಂದ ಅತಿ ಶೋಷಣೆಯಿಂದ, ಶತಮಾನಗಳಿಂದ ಅತಿ ಶೋಷಣೆಯಿಂದ ನೊಂದು ಬೆಂದು ಬಳಲಿ ಬೆಂಡಾದ ಅವಳಿಗೆ, ನೊಂದು ಬೆಂದು ಬಳಲಿ ಬೆಂಡಾದ ಅವಳಿಗೆ ನೆರಳಾಗಿ ಕಾಯುತ್ತಿದೆ ಅವಳನು. ಅದು ಭಾರತ ಸಂವಿಧಾನ, ಅದು ಭಾರತ ಸಂವಿಧಾನ.
ಸಂವಿಧಾನ ದಿನ. ಸಂವಿಧಾನ ದಿನ ಅಂದರೆ ನಮಗೆ ಸ್ವಾತಂತ್ರ್ಯ ಆಗಸ್ಟ್ 15ನೇ ತಾರೀಕು 1947ರಂದು ಸ್ವತಂತ್ರ ಬಂದಿರುತ್ತೆ. ಆದರೆ ಸ್ವತಂತ್ರ ಬಂದರೂ ಕೂಡ ಇಲ್ಲಿ ನಾವು ಸ್ವತಂತ್ರವಾಗಿ ಬದುಕಲು ಸಾಧ್ಯವಾಗ್ತಾ ಇರಲಿಲ್ಲ. ಆವಾಗ ನಮಗೆ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮಗೆ ಒಂದು ಸಂವಿಧಾನವನ್ನು ಕೊಟ್ಟರು. ಆ ಸಂವಿಧಾನದಿಂದಲೇ ನಾವು ಆರ್ಥಿಕವಾಗಿ, ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ ಎಲ್ಲ ಸ್ವಾತಂತ್ರ್ಯಗಳನ್ನು, ವಾಕ್ ಸ್ವಾತಂತ್ರ್ಯ ಕೂಡ ನಮಗೆ ಆಗಸ್ಟ್ 15ನೇ ತಾರೀಕಿಂದ ಬಂದಿಲ್ಲ. ಇವತ್ತಿನ ದಿನ ನಾವು ಸಂವಿಧಾನ ದಿನವನ್ನು ಆಚರಣೆ ಮಾಡ್ತಾ ಇದ್ದೀವಿ ಅಂತಂದ್ರೆ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಒಂದು ಕೊಡುಗೆ ಅಂತ ಅನಿಸುತ್ತೆ. ಅದಕ್ಕಾಗಿ ನಾವು ಇವತ್ತು ಸಂವಿಧಾನ ದಿನವನ್ನ ಆಚರಣೆ ಮಾಡಿಕೊಂಡು ನಾವು ಇವತ್ತು ಸ್ವತಂತ್ರ ಬಂದಿದೆ ಅಂತ ನಾವು ಅಂದ್ಕೊಂಡು ಎರಡು ಮಾತುಗಳನ್ನು ಮಾತಾಡ್ತಾ ಇದ್ದೀವಿ.
ಬಂಧುಗಳೇ, ಇವತ್ತೇನು ನಾವು ಸಂವಿಧಾನ ಸಮರ್ಪಣಾ ದಿನವನ್ನ ನವೆಂಬರ್ 26ನೇ ತಾರೀಕು ಆಚರಣೆ ಮಾಡಿಕೊಳ್ತಾ ಇದ್ದೀವಿ. ನಿಜವಾಗ್ಲೂ ಕೂಡ ನಮಗೆ ಸ್ವತಂತ್ರ ಬಂದಿದ್ದು ಆಗಸ್ಟ್ ತಿಂಗಳಲ್ಲ. ಸ್ವತಂತ್ರ ಅನ್ನೋದು ನಮಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನವನ್ನ ಸಮರ್ಪಣೆ ಮಾಡಿದ ಮೇಲೆ ನಮ್ಗೆಲ್ರಿಗೂ ಕೂಡ ಸ್ವಾತಂತ್ರ್ಯ ಬಂದಿರತ್ತೆ. ಅದಕ್ಕೂ ಮುಂಚೆ ಈ ದೇಶವನ್ನ ಆಳ್ತಾ ಇದ್ದಿದ್ದು ಮನುವಾದಿಗಳ ಒಂದು ಮನುಸ್ಮೃತಿ ಎಂಬುವ ಗ್ರಂಥ. ಆ ಗ್ರಂಥ ಈ ನಮ್ಮ ಭಾರತೀಯರಿಗೆ ಯಾವುದೇ ಹಕ್ಕುಗಳನ್ನ ಕೊಟ್ಟಿಲ್ಲ. ಆ ಗ್ರಂಥದಲ್ಲಿ ವರ್ಣಭೇದಗಳನ್ನ ಮಾಡಿ, ಏನು ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ ಅಂತ ವರ್ಣಗಳನ್ನ ಹುಟ್ಟು ಹಾಕಿ ಶೂದ್ರರನ್ನ ಸೇವೆಗಂತಲೇ ಮೀಸಲಿಟ್ಟಂತಹ ಆ ಒಂದು ಮನುಸ್ಮೃತಿಯನ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸುಟ್ಟಾಕಿ ಭಾರತೀಯರು ಎಲ್ಲರಿಗೂ ಕೂಡ ಸಮಾನವಾದಂತಹ ಹಕ್ಕುಗಳನ್ನ ಕಲ್ಪಿಸಿಕೊಡೋದಕ್ಕಾಗಿ ಈ ಒಂದು ಸಂವಿಧಾನವನ್ನ ಸುಮಾರು 2 ವರ್ಷ 11 ತಿಂಗಳು 17 ದಿನಗಳ ಕಾಲ ಸತತ ಪ್ರಯತ್ನದಿಂದ ಎಷ್ಟೇ ನೋವಾದರೂ ಕಷ್ಟವಾದರೂ ಮೈಯಲ್ಲಿ ಹುಷಾರಿಲ್ಲ ಅಂದ್ರೂ ನಿದ್ದೆ ಇಲ್ಲದೆ ನೀರಿಲ್ಲದೆ ಊಟ ಇಲ್ಲದೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸುಮಾರು ಕಷ್ಟಪಟ್ಟು ಈ ಸಂವಿಧಾನವನ್ನ ನಮಗೆ ಕೊಟ್ಟಿದ್ದಾರೆ. ಇವತ್ತೆಲ್ಲರೂ ಕೂಡ ನಾವು ಇಷ್ಟೊಂದು ಅದ್ದೂರಿಯಾದಂತಹ ಜೀವನವನ್ನ ನಡೆಸ್ತಾ ಇದ್ದೀವಿ ಅಂತಂದ್ರೆ ಅದಕ್ಕೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಕಷ್ಟ, ಅವರು ಪಟ್ಟಂತ ಒಂದು ಶ್ರಮ, ಅವರು ಸುರಿಸಿದಂತ ಒಂದು ಬೆವರು, ಬೆವರಲ್ಲ ಅದು ರಕ್ತ ಅಂತಾನೆ ಹೇಳ್ಬೇಕಾಗತ್ತೆ. ಯಾಕಂದ್ರೆ ನಮಗೋಸ್ಕರ ಅವರು ಅವರ ಜೀವನವನ್ನೇ, ಅವರ ಕುಟುಂಬವನ್ನೇ, ಅವರ ಸಾಂಸಾರಿಕ ಜೀವನವನ್ನೇ ತೊರೆದು ನಮ್ಮೆಲ್ಲರಿಗೂ ಕೂಡ ಇವತ್ತು ಈ ಒಂದು ಸುಂದರವಾದಂತಹ ಬದುಕನ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನದ ಮೂಲಕ ಕೊಟ್ಟಿದ್ದಾರೆ. ಇವತ್ತು ನಾವೆಲ್ಲ ಕೂಡ ನಮ್ಮ ಹಕ್ಕುಗಳಿಗೋಸ್ಕರ ಹೋರಾಟ ಮಾಡ್ತೀವಿ. ನಮಗೆ ಮನೆ, ನೀರು, ಬೈಕು, ಒಳ್ಳೆ ಬಟ್ಟೆ, ಕಾರು, ಓಡಾಡೋದಕ್ಕೆ ಒಳ್ಳೆಯ ವ್ಯವಸ್ಥೆ, ಸಮಾಜದಲ್ಲಿ ಗೌರವ, ಉದ್ಯೋಗ ಎಲ್ಲವೂ, ಆಸ್ತಿ, ಅಂತಸ್ತು ಇವೆಲ್ಲವೂ ನಮ್ಗೆಲ್ಲ ಇವತ್ತು ಸಿಕ್ಕಿದೆ ಅಂದ್ರೆ ಅದಕ್ಕೆ ಮೂಲ ಕಾರಣ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಂತ ಸಂವಿಧಾನ ಅಂತಾನೆ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ. ಇವತ್ತು ಸಂವಿಧಾನ ಇಲ್ಲ ಅಂತಂದ್ರೆ ನಿಜವಾಗ್ಲೂ ಕೂಡ ಈ ದೇಶದ ಒಂದು ಪರಿಸ್ಥಿತಿ ಹೇಗಿರುತ್ತಂತ ಇವತ್ತು ಒಂದು ಈ ಮನುವಾದಿಗಳ ಬ್ರಾಹ್ಮಣರ ಒಂದು ಕಾಲಿನ ಸೇವೆಗಾಗಿ ನಾವು ಹುಟ್ಟಿದ್ದೇವೆ ಅಂತ ಈ ಮನುಸ್ಮೃತಿ ಗ್ರಂಥ ಹೇಳುತ್ತೆ. ಆ ನಿಟ್ಟಿನಲ್ಲಿ ನಾವು ನೋಡೋದಾದ್ರೆ ಇವತ್ತು ಸಂವಿಧಾನನೇ ಇಲ್ಲ ಅಂತಂದ್ರೆ ನಾವೆಲ್ಲರೂ ಕೂಡ ಇವತ್ತಿಗೂ ಕೂಡ ಗುಲಾಮರಾಗಿ ಯಾವುದೇ ಹಕ್ಕುಗಳು ಇಲ್ಲದೆ ನಾವೆಲ್ಲ ಕೂಡ ಇವತ್ತು ಎಲ್ಲ ಊರಾಚೆ ಬದುಕಬೇಕಂತ ಪರಿಸ್ಥಿತಿಯಲ್ಲಿ ಇರ್ತಾ ಇದ್ವಿ. ಆದ್ರೆ ಈ ಒಂದು ನಮ್ಮ ಭಾರತೀಯ ಸಂವಿಧಾನ ಇವತ್ತು ನಮ್ಮೆಲ್ಲರಿಗೂ ಕೂಡ ಒಂದು ಮೂಲಭೂತ ಹಕ್ಕುಗಳನ್ನು ಕೊಡುವುದರ ಜೊತೆಗೆ ರಾಜಕೀಯ ಪ್ರಾತಿನಿಧ್ಯವನ್ನ ಕೂಡ ಕೊಟ್ಟು ನಮಗೆ ಕಾಪಾಡ್ತಾ ಬರ್ತಾ ಇದೆ. ಇವತ್ತು ಈ ದೇಶದಲ್ಲಿ ಎಲ್ಲಾ ಜಾತಿ ಜನಾಂಗದವರು ಏನು ಮಿನಿಸ್ಟರ್ಗಳಾಗ್ತಾ ಇದ್ದಾರೆ, MLAಗಳಾಗ್ತಾ ಇದ್ದಾರೆ, MPಗಳಾಗ್ತಾ ಇದ್ದಾರೆ, ಪ್ರಧಾನಿಗಳಾಗ್ತಾ ಇದ್ದಾರೆ ಅಂತ ಅದಕ್ಕೆ ಮೂಲ ಕಾರಣ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಂತ ಒಂದು ಸಂವಿಧಾನ ಅಂತಲೇ ಹೇಳಿಕ್ಕೆ ಇಷ್ಟಪಡ್ತೀನಿ ನಾನು. ಅಂತ ಸಂವಿಧಾನಕ್ಕೆ ಇವತ್ತು ಈ ಮನುವಾದಿಗಳು ಏನು ಬದಲಾವಣೆ ಮಾಡ್ಬೇಕನ್ನೋ ಒಂದು ನಿಟ್ಟಿನಲ್ಲಿ ಸಂವಿಧಾನದ ವಿರುದ್ಧವಾದಂತ ಹೇಳಿಕೆಗಳನ್ನು ಕೊಡ್ತಾ ಸಂವಿಧಾನದ ವಿರುದ್ಧವಾಗಿ ನಡೆದುಕೊಳ್ತಾ ಇದ್ದಾರೆ. ಅವ್ರು ಯಾರು ಕೂಡ ಭಾರತೀಯರಾಗೋಕ್ಕೆ ಯೋಗ್ಯತೆ ಇಲ್ಲ ಅನ್ನೋ ಒಂದು ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಈ ದೇಶದಲ್ಲಿ ಈ ದೇಶದ ಸಂವಿಧಾನವನ್ನು ಒಪ್ಪುವವರು ಮಾತ್ರನೇ ಭಾರತೀಯರಾಗ್ತಾರೆ. ಒಪ್ಪದಿದ್ದವ್ರು ಯಾವುದೇ ಕಾರಣಕ್ಕೂ ಕೂಡ ಅವರು ಭಾರತೀಯರಾಗೋದಕ್ಕೆ ಸಾಧ್ಯನೇ ಇಲ್ಲ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇದಕ್ಕೂ ಒಂದು 2 ದಿನಗಳ ಮುಂಚೆ ಈ ನಮ್ಮ ರಾಜ್ಯದ ಅವ್ರು ಯಾರೋ ಸ್ವಾಮೀಜಿಗಳಂತೆ, ಪೇಜಾವರ ಸ್ವಾಮೀಜಿಗಳನ್ನ ಅವರು ನಮ್ಗೆ ಗೌರವ ಕೊಡುವಂತ ಸಂವಿಧಾನ ಕೊಡಿ ಅಂತ ಅವರು ಒಂದು ಪ್ರೆಸ್ ಮೀಟ್ ನಲ್ಲಿ ಹೇಳಿದ್ದಾರೆ ಸ್ವಾಮೀಜಿಗಳು. ಅಂದ್ರೆ ನಮಗೆ ಗೌರವ ಕೊಡಂತ ಸಂವಿಧಾನ ನಮ್ಗೆ ಬೇಕು ಅಂತಂದ್ರೆ ಅದಕ್ಕೆ ಅರ್ಥ ಏನಂತಂದ್ರೆ ಅವ್ರು ಏನು ಈ ನಮ್ಮ ಸ್ವತಂತ್ರ ಬರೋದಕ್ಕೆ ಮುಂಚೆ, ಸಂವಿಧಾನ ಬರೋದಕ್ಕೆ ಮುಂಚೆ ಏನು ಮನುಸ್ಮೃತಿ ಅನ್ನೋ ಗ್ರಂಥ ಇತ್ತು, ಆ ಗ್ರಂಥವನ್ನ ಮತ್ತೆ ನಮ್ಗೆ ಕೊಡಿ ಅಂತ ಹೇಳ್ತಾ ಇದ್ದಾರೆ. ಯಾಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂತ ಈ ಸಂವಿಧಾನ ಯಾರಿಗೂ ಗೌರವ ಕೊಡ್ತಾ ಇಲ್ವಾ? ಎಲ್ರಿಗೂ ಒಂದು ಸಮಾನ ಹಕ್ಕನ್ನ ಕೊಡ್ತಾ ಇದೆ. ಇವತ್ತು ಸಾಮಾನ್ಯ ವ್ಯಕ್ತಿಯಿಂದ ಒಂದು ಉನ್ನತ ಸ್ಥಾನದಲ್ಲಿರುವಂತ ವ್ಯಕ್ತಿಯವರೆಗೂ ಕೂಡ ಎಲ್ಲ ಒಂದು ಸಮಾನವಾದಂತ ಒಂದು ಗೌರವವನ್ನ, ಸ್ಥಾನಮಾನವನ್ನ ಇವತ್ತು ಭಾರತೀಯ ಸಂವಿಧಾನ ಕೊಡ್ತಾ ಇದೆ. ಆದ್ರೂ ಕೂಡ ಈ ಸಂವಿಧಾನದಿಂದ ಅವರಿಗೆ ಏನು ಗೌರವ ಸಿಗ್ತಾ ಇಲ್ಲ ಅನ್ನೋ ಒಂದು ಹೇಳಿಕೆಯನ್ನ ಈ ಪೇಜಾವರ ಶ್ರೀಗಳು ಕೊಡ್ತಾರಂದ್ರೆ ಅವರ ಮನಸ್ಥಿತಿ ಎಂತತ್ತಿರ್ಬೋದು, ಅವರ ಒಂದು ಆಲೋಚನೆ ಹೇಗಿರ್ಬೋದು ಅನ್ನೋದು ತಾವೆಲ್ಲರೂ ಕೂಡ ಯೋಚನೆ ಮಾಡಬೇಕು. ನಿಜವಾಗ್ಲೂ ಕೂಡ ಅವರೊಬ್ಬ ಸ್ವಾಮೀಜಿಯಾಗಿ ಅವರು ಒಂದು ಜೀವನ ಹೇಗಿರ್ಬೇಕಾಗತ್ತೆ ಸನ್ಯಾಸಿಗಳನ್ನ ಅಂತಂದ್ರೆ, ಅವರಿಗೆ ಯಾವುದೇ ರೀತಿಯ ಒಂದು ಆಡಂಬರವಾದಂತ ಜೀವನದ ಬಗ್ಗೆ ಅವರಿಗೆ ಅವಶ್ಯಕತೆ ಇರೋದಿಲ್ಲ. ಜೀವನ ಅನ್ನೋದು ಅವರಿಗೆ ರಾಜಕೀಯವಾಗಿ ಯಾವುದೇ ಒಂದು ಗೌರವ ಸ್ಥಾನಮಾನಕ್ಕೆ ಸ್ವಾಮೀಜಿಗಳನ್ನವರು ಸನ್ಯಾಸಿಗಳನ್ನವರು ಅದನ್ನ ಅಪೇಕ್ಷಿಸಬಾರ್ದು. ಆದ್ರೂ ಕೂಡ ಇವತ್ತು ಈ ಪೇಜಾವರ ಶ್ರೀಗಳು ನಮಗೆ ಗೌರವವಾದಂತ ಸಂವಿಧಾನವನ್ನ ಬೇಕು ಅಂತ ಕೇಳ್ತಾರಂತಂದ್ರೆ ಇದರ ಅರ್ಥ ಏನಂತಂದ್ರೆ, ನಮಗೆ ಮತ್ತೆ ಈ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಂತ ಏನು ಮಹಾರ್ ಜಾತಿಗೆ ಸಂಬಂಧಪಟ್ಟಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಂತ ಸಂವಿಧಾನ ಬೇಡ ನಮಗೆ, ನಾವೇ ಬ್ರಾಹ್ಮಣರೇ ಸೃಷ್ಟಿಸಿಕೊಂಡಂತ ಒಂದು ಮನುಸ್ಮೃತಿ ಗ್ರಂಥನೇ ನಮಗೆ ಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಅವರು ಈ ಹೇಳಿಕೆಯನ್ನ ಕೊಡ್ತಾ ಇದ್ದಾರೆ. ಇದ್ರ ಜೊತೆಗೆ ಇದಕ್ಕೂ ಮುಂಚೆ ಕೂಡ ಏನು ಒಬ್ಬ ಅಯೋಗ್ಯ MP Ananthkumar Hegde ಅವರು ಕೂಡ ನಾವು ಬಂದಿರೋದೇ ಸಂವಿಧಾನ ಬದಲಾವಣೆ ಮಾಡಕ್ಕೆ ಅಂತ ಹೇಳಿ ಇವತ್ತು ಎಲ್ಲ ಒಂದ್ ಕಡೆ ಮೂಲೆ ಗುಂಪು ಸೇರ್ಕೊಂಡಿರ್ತಾರೆ. ಸಂವಿಧಾನದ ವಿರುದ್ಧವಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಿರುದ್ಧವಾಗಿ ಯಾರೇ ಮಾತಾಡಿದ್ರು ಕೂಡ ಅವರು ಮೂಲೆ ಗುಂಪಾಗೋದು 100% ಖಚಿತ ಅಂತ ತಾವೆಲ್ಲರೂ ಕೂಡ ಅರ್ಥ ಮಾಡ್ಕೋಬೇಕಾಗತ್ತೆ. ಇದೇ ನಿಟ್ಟಿನಲ್ಲಿ
గొడవ ఎట్లా?
ಏನು ಆರ್ಟಿಕಲ್ 20, 22 ಇವೆಲ್ಲ ಕೂಡ ನಮಗೆ ಸಂವಿಧಾನದ ಅಡಿಯಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮೂಲಭೂತ ಒಂದು ಹಕ್ಕುಗಳನ್ನ ಕೊಡ್ಲಿಕ್ಕೆ ಅಂತಾನೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಿರುವಂತದ್ದು.
ఏయ్
ಆ ಮೂಲಭೂತ ಹಕ್ಕುಗಳಿಂದ ಇವತ್ತೆಲ್ಲ ಕೂಡ ನಾವು ಒಳ್ಳೆ ಮನೆ ಅಥವಾ ಇವತ್ತು ಗ್ರಾಮಗಳಲ್ಲಿ ನೋಡಿರ್ಬೋದು, ಒಂದು ಒಳ್ಳೆ ಚರಂಡಿ ವ್ಯವಸ್ಥೆ ಇರ್ಬೋದು, ಶಾಲೆ ವ್ಯವಸ್ಥೆ ಇರ್ಬೋದು, ಶೌಚಾಲಯ ವ್ಯವಸ್ಥೆ ಇರ್ಬೋದು, ಇವೆಲ್ಲ ಕೂಡ ನಮ್ಗೆ ಒಂದು ವಿದ್ಯೆಯ ಒಂದು ವ್ಯವಸ್ಥೆ ಇರ್ಬೋದು, ಇವೆಲ್ಲ ಕೂಡ ನಮಗೆ ಮೂಲಭೂತ ಹಕ್ಕುಗಳಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ತಿಳಿಸಿರ್ತಾರೆ.
ఓకే అయిపోయిరా. అంబేద్కర్ జయంతి.
ಈ ಸಮಾಜದಲ್ಲಿ ಈ ದೇಶದ ಶೂದ್ರರು ಓದ್ಲಿಕ್ಕೆ ಅವಕಾಶನೇ ಇರಲಿಲ್ಲ. ಹಾಗೇನಾದ್ರೂ ನಾವು ಓದ್ಲಿಕ್ಕೆ ಹೋದಾಗ ಅವ್ರೇನ್ ಮಾಡ್ತಾ ಇದ್ರು, ಮನುವಾದಿಗಳು ಕಾದ ಸೀಸವನ್ನ ಕಿವಿಯಲ್ಲಿ ಮತ್ತೆ ಕಿವಿಯಲ್ಲಿ ಕಾದ ಸೀಸವನ್ನ ಬಿಡುವಂಥದ್ದು, ಮತ್ತೆ ನಾವು ಏನಾದ್ರೂ ಓದುವಂತ ಒಂದು ಪ್ರಯತ್ನ ಮಾಡಿದಾಗ ನಮ್ಮ ನಾಲಿಗೆಯನ್ನ ಕತ್ತರಿಸುವಂತ ಒಂದು ವ್ಯವಸ್ಥೆ ಆಗಿನ ಕಾಲದಲ್ಲಿತ್ತು. ಅದನ್ನೆಲ್ಲ ಕೂಡ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ತಿರಸ್ಕರಿಸಿ ನಮ್ಮ ಎಲ್ಲರಿಗೂ ಕೂಡ ಒಂದು ಸಮಾನವಾದಂತ ಒಂದು ಹಕ್ಕನ್ನ ಕೊಟ್ಟಿದ್ದು ಈ ಸಂವಿಧಾನ ಮುಖಾಂತರನೇ. ಇವತ್ತು ಸಂವಿಧಾನ ಇರೋದ್ರಿಂದಾನೇ ಈ ದೇಶದಲ್ಲಿ ಎಲ್ಲಾ ರೀತಿಯಲ್ಲೂ ಕೂಡ ನಮ್ಗೆ ಒಂದು ಸಮಾನತೆಯನ್ನು ಸಿಗ್ತಾ ಇರೋದು.
అట్లా కొట్టు.
ನೀವೆಲ್ಲ ಗಮನಿಸ್ಬೋದು, ಇವತ್ತು ಏನ್ ದೇಶದಲ್ಲಿ ಮಾತೆತ್ತಿದ್ರೆ ಧರ್ಮ ಧರ್ಮಗಳ ಮಧ್ಯೆ ಜಗಳ ಮಾಡುವಂತ ಕೆಲಸಗಳು ಮಾಡ್ತಾ ಇರ್ತಾರೆ.
జై
ಆದ್ರೆ ಈ ಸಂವಿಧಾನದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿದ್ರು, ಅವರಿಗೆ ಇಷ್ಟ ಬಂದಂತ ಒಂದು ಧರ್ಮವನ್ನ ಅವರು ಪಾಲಿಸ್ಕೊಂಡು ಹೋಗೋದಕ್ಕೆ ಯಾವುದೇ ಅಭಿಪ್ರಾಯ ಏನು ಭೇದ ಭಾವ ಅಡ್ಡಿ ಇಲ್ಲ ಅಂತ.
జై జయంతి, జై జయంతి.
ಆದ್ರೆ ಎಲ್ಲೋ ಒಂದ್ ಕಡೆ ಇವರು ಕೇವಲ ಧರ್ಮವನ್ನ ಮಾತ್ರ ಮುಂದಿಟ್ಕೊಂಡು ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಂತ ಒಂದು ಸಂವಿಧಾನವನ್ನ ಘೋಷಣೆ ಮಾಡೋದು ನಿಜಕ್ಕೂ ಕೂಡ ಇದು ಖಂಡನೀಯ. ಯಾವ ಸಂವಿಧಾನದ ಅಡಿಯಲ್ಲಿ ಇವರು ಅಧಿಕಾರಕ್ಕೆ ಹೋಗ್ತಾರೋ, ಯಾವ ಸಂವಿಧಾನದ ಅಡಿಯಲ್ಲಿ ಇವರು ಏನು ಸರ್ಕಾರಗಳನ್ನ ಪಾಲಿಸ್ತಾರೋ ಅದೇ ಸಂವಿಧಾನವನ್ನ ಇವತ್ತು ಅಧಿಕಾರದಲ್ಲಿ ಕೂತ್ಕೊಂಡು ಅವರನ್ನ ದ್ವೇಷಿಸ್ತಾರಂತಂದ್ರೆ ಇದು ನಿಜಕ್ಕೂ ಕೂಡ ಒಂದು ಮಾತೃದ್ರೋಹ ಅಂತಾನೆ ಹೇಳಕ್ಕೆ ನಾನು ಇಷ್ಟಪಡ್ತೀನಿ. ಯಾಕಂದ್ರೆ ತಾಯಿಯ ಹೊಟ್ಟೆಯಿಂದ ನಾವು ಹುಟ್ಟಿದ ಮೇಲೆ ತಾಯಿಗೆ ಗೌರವ ಕೊಡಬೇಕು. ಅದೇ ಸಂವಿಧಾನದಿಂದ ನಾವು ಪಡ್ಕೊಂಡಿದ್ದ ಅಧಿಕಾರಕ್ಕೆ ನಾವು ಗೌರವ ಕೊಡಬೇಕಾಗತ್ತೆ. ಸಂವಿಧಾನಕ್ಕೆ ಇವತ್ತು ಗೌರವ ಕೊಡದೆ ಇವತ್ತು ಅಧಿಕಾರವನ್ನ ಪಡ್ಕೊಂಡು ಕೇವಲ ಅಧಿಕಾರದ ವ್ಯಾಮೋಹಕ್ಕೋಸ್ಕರ ಧರ್ಮವನ್ನ ಮುಂದಿಟ್ಕೊಂಡು ಇವತ್ತು ಸಂವಿಧಾನವನ್ನ ದೂಷಣೆ ಮಾಡ್ತಾ ಇರೋದು ನಿಜಕ್ಕೂ ಕೂಡ ಖಂಡನೀಯ. ಇಂಥವರ ವಿರುದ್ಧ ನಾವು ದಲಿತ ಸಂಘಟನೆಗಳು ಯಾವತ್ತೂ ಕೂಡ ನಾವು ಧ್ವನಿ ಎತ್ತಾನೆ ಇರ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ ಬಂಧುಗಳೇ.
ಬಂಧುಗಳೇ, ಈ ಒಂದು ಸಂವಿಧಾನ ಬಂದ್ಬಿಟ್ಟು ಇಡೀ ನಮ್ಮ ಪ್ರಪಂಚದಲ್ಲೇ ಅತ್ಯಂತ ದೊಡ್ಡದಾದ ಒಂದು ಸಂವಿಧಾನ.
ನವೆಂಬರ್, ಡಿಸೆಂಬರ್ ಇಲ್ಲ.
ಈ ಒಂದು ಸಂವಿಧಾನದಲ್ಲಿ ನಮ್ಮ ಭಾರತ ರತ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಏನ್ ರಚನೆ ಮಾಡಿದ್ದಾರೆ, ಆ ಒಂದು ವಿಧಿವಿಧಾನಗಳನ್ನ ಬೇರೆ ಒಂದು ದೇಶಗಳಿಗೆ ಈ ಒಂದು ನಕಲು ಮಾಡುವಂತ ಒಂದು ಸೂಚನೆ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ದಿನ ಕೊಟ್ಟಿದ್ದಾರೆ. ಅಷ್ಟೇ ಅಲ್ಲ, ಈ ಒಂದು ಸಂವಿಧಾನದಿಂದ ಪ್ರತಿಯೊಬ್ಬ ಭಾರತೀಯರಿಗೂ ಅಷ್ಟೇ ಸಾಮಾಜಿಕ ನ್ಯಾಯಿಕ, ರಾಜಕೀಯ ಸಮಾನತೆಗಳು, ಧಾರ್ಮಿಕ, ಶೈಕ್ಷಣಿಕ ಪ್ರತಿಯೊಂದು ಸವಲತ್ತುಗಳು ಈ ಒಂದು ಸಂವಿಧಾನದ ಹುಟ್ಟಾಕಿರುವಂತ ನಾವು ಈ ಒಂದು ಸಮಯದಲ್ಲಿ ಹೇಳಕ್ ಇಷ್ಟಪಡ್ತೀವಿ. ಅಷ್ಟೇ ಅಲ್ಲ, 4 ವರ್ಷದಿಂದ 16 ವರ್ಷದವರೆಗೂ ಪ್ರತಿಯೊಂದು ಮಗು ಕಡ್ಡಾಯವಾಗಿ ಶಾಲೆಗೆ ಸೇರಬೇಕು, ಅವರು ಪಾಲನೆಯನ್ನು ಮಾಡಬೇಕಂತ ಈ ಒಂದು ಸಂವಿಧಾನ ಮೂಲಕ ಹೇಳಿದ್ದಾರೆ. ಅಷ್ಟೇ ಅಲ್ಲ, ನಮ್ಮ ದೇಶದಲ್ಲಿರುವ ಪ್ರತಿಯೊಬ್ಬ ಪ್ರಜೆಗೂ ಸಾಮಾಜಿಕವಾಗಿ, ನ್ಯಾಯಿಕವಾಗಿ, ಸಂಸದೀಯವಾಗಿ, ಶಾಸನವಾಗಿ, ಇನ್ನ ವಿಶೇಷ ಯಾವ ಯಾವ ರೀತಿಯಲ್ಲಿ ಮನುಷ್ಯನಿಗೆ ಏಕಪರ್ವತ ಆಗಿರ್ಬೋದು ಅಥವಾ ಮತದಾರರ ಇದಾಗಿರ್ಬೋದು, ಪ್ರತಿಯೊಂದು ನಮ್ಮ ಈ ಒಂದು ಸಂವಿಧಾನದನ್ನ ಪಡ್ಕೊಂಡಿರೋದು ಅಂತ ಹೇಳ್ಬೋದು. ಬಂಧುಗಳೇ, ಇವತ್ತು ಸಂವಿಧಾನ ಇಲ್ಲ ಅಂತ ಹೇಳಿದ್ರೆ ಈ ದಿನ ನಮ್ಮ ಈ ಒಂದು ದೇಶದಲ್ಲಿ ಅನೇಕ ದರೋಡೆಕಾರರು, ಅನೇಕ ದುಶ್ಶಕ್ತಿಗಳಿಂದ ಒಳಪಟ್ಟಿರುವಂತ ಕೆಲವೊಂದು ನಾಯಕರು ನಮ್ಮ ಇಷ್ಟೊಂದು ನಿರ್ಮಾಣ ಮಾಡುವಂತ ಅಂತ ತರ್ತಾ ಇದ್ರು ಅಂತ ಹೇಳ್ತೀವಿ. ಉದಾಹರಣೆಗೆ ಏನಪ್ಪಾ ಅಂದ್ರೆ, ಈ ಒಂದು ಸಂವಿಧಾನ ಇಲ್ಲ ಅಂದ್ರೆ ನಾನು ಮಾಡಿದ್ದೆ ರಾಜ್ಯ ನಿರಂಕುಶ ಪ್ರಭುತ್ವ ಅನ್ನೋದು ನಮ್ಮ ದೇಶದಲ್ಲಿ ಉಡ್ತಾ ಇತ್ತು ಅಂತೇಳಿ ಈ ಮೂಲಕ ನಾನು ತಿಳಿಸ್ಕೊಡ್ತಾ ಇದ್ದೇನೆ. ಅಷ್ಟೇ ಅಲ್ಲ, ಇನ್ನೊಂದು ತೆಚ್ಕೋಬೇಕು, ಸಂವಿಧಾನ ಅನ್ನೋ ಒಂದು ಇದ್ರ ಮುಖಾಂತರ ನಮ್ಮ ಕ್ಷೇತ್ರದಲ್ಲಿ ಏನ್ ಆಯ್ಕೆ ಆಗ್ತಾ ಇದ್ದಾರೆ ನಾಯಕರು ಅವ್ರಿಗೆ ನಾಚಿಕೆ ಆಗ್ಬೇಕು. ಇಂಥ ಒಂದು ಬೇತಮಂಗಲ ಅನ್ನೋದು ಬಂದ್ಬಿಟ್ಟು ಸುಮಾರು ಡೆಲ್ಲಿವರೆಗೂ ಗೊತ್ತಿರುವಂತ ಒಂದು ಹೋಬಳಿ ಮಟ್ಟದ ಒಂದು ಗ್ರಾಮ ಆಗಿರುತ್ತೆ. ಈ ಒಂದು ಗ್ರಾಮದಲ್ಲಿ ನಮ್ಮ ಈ ಒಂದು ಸಂವಿಧಾನ ಮೂಲಕ ಆಯ್ಕೆ ಆಗಿರುವಂತ ನಾಯಕರು ಈ ಬೇತಮಂಗಲದಲ್ಲಿ ಒಂದು ಅಂಬೇಡ್ಕರ್ ಭವನ ನಿರ್ಮಾಣ ಮಾಡೋದಕ್ಕಾಗಿಲ್ಲ ಅಂದ್ರೆ ಅವರಿಗೆ ನಾಚಿಕೆಗೇಡು ಅಂತ ನಾನು ನಿಮ್ಮ ಮೂಲಕ ತಿಳಿಸ್ತಾ ಇದ್ದೇನೆ. ಅಷ್ಟೇ ಅಲ್ಲ, ಮುಂದಿನ ದಿನಗಳಲ್ಲೂ ಅಷ್ಟೇ ಯಾರೇ ಆಗಲಿ ನಾಯಕರಿಗೆ ಬರ್ಬೇಕಾದ್ರೆ ಈ ಮೊದಲೇ ನಮ್ಮ ಬೇತಮಂಗಲ ಏನಂತ ತೋರಿಸ್ಬೇಕು. ಅಷ್ಟೇ ಅಲ್ಲ, ನಮ್ಮ KC Reddy ಅವರು ಈ ಒಂದು ನಮ್ಮ ಕರ್ನಾಟಕ ಪ್ರಥಮ ಮುಖ್ಯಮಂತ್ರಿ, ಅವ್ರಿಗೂ ಸಹ ಯಾವುದೇ ರೀತಿ ಇದು ಕೊಟ್ಟಿಲ್ಲ. ಈ ನಾನು ಹೇಳಕ್ ಇಷ್ಟಪಡ್ತೇನೆ, ದಯವಿಟ್ಟು ಯಾರು ನಮ್ಮ ಕ್ಷೇತ್ರದಲ್ಲಿ ಈ ಒಂದು ಇದ್ರ ಮೂಲಕ ಆಯ್ಕೆ ಆಗುತ್ತಾರೋ ದಯವಿಟ್ಟು ಮುಂದಿನ ದಿನಗಳಲ್ಲಿ ಬೇತಮಂಗಲವನ್ನು ಗುರುತಿಸಿ ಈ ಒಂದು ಅಂಬೇಡ್ಕರ್ ಭವನ ಆಗಿರ್ಬೋದು, ಬೇರೆ ರೀತಿ ಸಮುದಾಯ ಭವನ ಆಗಿರ್ಬೋದು, ಗುರುತಿಸಿ ನಮ್ಮ ಜಿಲ್ಲೆಗೆ ಹೆಮ್ಮೆ ತರುವಂತ ಕೆಲಸ ಮಾಡ್ಬೇಕಂತೇಳಿ ಈ ಮೂಲಕ ನಾನು ತಿಳಿಸ್ತಾ ಇದ್ದೀನಿ.
ಸಾಲು ಪಾಠ ಪಾತ್ರವನ್ನು ಕಾಣಬೇಕು.